ನೋಡಿ ಉತ್ತಮ ಶಿಕ್ಷಕ ಅಂದ್ರೆ ಅವರು ಉತ್ತಮ ಶಿಕ್ಷಕ ಹಾಂ ಅವರು ಅವರು ವೈಯಕ್ತಿಕ ನಂಬಿಕೆಗಳೇನವು ಅದ್ರ ಮೇಲೆ ನಾವು ಅವ್ರಿಗೆ ಒಂದು ಅವಾರ್ಡ್ ಕೊಡ್ತೇವೆ ಅನ್ನುವಂತ ಕೆಟ್ಟ ಸಂಪ್ರದಾಯ ಕಾಂಗ್ರೆಸ್ ಏನು ಮೊದಲಿಂದ ಪಾಲಿಸ್ಕೊಂಡು ಬಂದೈತಿ ಅದನ್ನು ಬಿಡಬೇಕು ಅವರು ಮೊದಲಿಂದನೂ ಲೆಫ್ಟಿಸ್ಟ್ ವ್ಯೂಸ್ ಅಂದ್ರೆ ಭಾರತದ ಸಂಸ್ಕೃತಿ ಆಚಾರ ವಿಚಾರ ಭಾಷೆ ಇದರ ತದ್ವಿರುದ್ಧವಾಗಿ ಪಾಶ್ಚಿಮಾತ್ಯದ ರಾಷ್ಟ್ರದ ವಿಚಾರಗಳಿಂದ ಪ್ರೇರೇಪಿತರಾಗಿ ನಮ್ಮ ಸಂಸ್ಕೃತಿಗೆ ವಿರೋಧವಾಗಿ ಯಾರು ನಡ್ಕೊತ ಬಂದಿದ್ದಾರೆ ಅವರಿಗೆ ಅವಾರ್ಡ್ ಕೊಡುವಂಥ ಪದ್ಧತಿ ಮೊದಲಿನ ಕಾಂಗ್ರೆಸ್ ಸರ್ಕಾರ ಮಾಡ್ಕೊಂಡು ಬಂದಿತ್ತು ಮೊದಲು ನೀವು ಹಿಂದಿನ ಪದ್ಮಶ್ರೀ ಪದ್ಮಭೂಷಣ ಇವನ್ನೆಲ್ಲ ನೋಡಿದರೆ ಇಂಥವ್ರಿಗೆ ಅವಾರ್ಡ್ ಪಡ್ಕೊತ ಬಂದಿತ್ತು ಭಾರತೀಯ ಜನತಾ ಪಕ್ಷದ ಸರ್ಕಾರ ನರೇಂದ್ರ ಮೋದಿಯವ್ರ ಸರ್ಕಾರ ಕೇಂದ್ರದಲ್ಲಿ ಬಂದ ಮೇಲೆ ಈ ಎಲ್ಲ ಅವಾರ್ಡ್ಗಳಿಗೆ ಒಂದು ಗೌರವ ಬರೋ ರೀತಿಯಲ್ಲಿ ಸಮಾಜದಲ್ಲಿ ಯಾವುದೇ ಪಕ್ಷ ಯಾವುದೇ ಮತ ಪಂಥ ಯಾವುದೋ ಒಂದು ವಿಚಾರಧಾರೆಗೆ ಅಂಟ್ಕೊಳ್ಳದ ಸಮಾಜ ಸೇವೆ ಮಾಡುವಂಥವ್ರಿಗೆ ಅವಾರ್ಡ್ ಕೊಡುವಂಥ ಕೆಲಸ ಮೊದಲಿಯವರು ಶುರು ಮಾಡಿದ್ರು ಅದೇ ರೀತಿ ಒಂದು ಉತ್ತಮ ಶಿಕ್ಷಕರಾದವ್ರಿಗೆ ಉತ್ತಮ ಶಿಕ್ಷಕ ಪ್ರಶಸ್ತಿ ಕೊಡೋಕೆ ಈ ರೀತಿಯ ಅಡ್ಡ ವಿಚಾರಗಳನ್ನು ತೆಗೆದುಕೊಂಡು ಬರಬಾರ್ದು ಅಂತ ನಾವು ಕಾಂಗ್ರೆಸ್ನ ಅವ್ರಿಗೆ ವಿಜ್ ವಿನಂತಿ ಮಾಡ್ಕೊತೇನೆ ಯಾಕಂತಂದ್ರೆ ಆ ಹಿಜಾಬದ ಇಶ್ಯೂ ಎಬ್ಬಸ್ತವ್ರೆ ಇವ್ರು ಕಾಂಗ್ರೆಸ್ ಉಡುಪಿ ಮತ್ತು ಮಂಗಳೂರು ಜಿಲ್ಲೆ ಈಗ ಅದನ್ನು ಯಾವುದೋ ಒಂದು ಶಿಕ್ಷಕರ ಮೇಲೆ ಹಾಕಿ ಅದನ್ನು ಅವಾರ್ಡ್ ಅವರಿಗೆ ಸಿಕ್ ಮಕ್ಕಳಿಂದ ಒಂಥರ ಮಕ್ಕಳಿಗೆಲ್ಲ ಬೇಕಾದಂಥ ಶಿಕ್ಷಕರಾದ ರಾಮಕೃಷ್ಣ ಅವರಿಗೆ ನಮ್ಮ ಮುಖ್ಯಾಧ್ಯಾಪಕರಿಗೆ ಅವ್ರಿಗೆ ಅವಾರ್ಡ್ ಕೊಡೋದಂತ ನಿಲ್ಲಿಸ ನಿಲ್ಲಿಸ್ತಾ ಇರೋದು ಇದು ಎಲ್ಲದರಲ್ಲೂ ರಾಜಕಾರಣ ಮಾಡೋದು ಬಿಡಬೇಕು ಅಂತ ನಾವು ವಿನಂತಿ ಮಾಡ್ಕೊಂಡ್ ಇದು ಇವ್ರಿಗೆ ಈಗ ಮುಸ್ಲಿಂ ಸಮಾಜದವ್ರು ಕೂಡ ತಮ್ಮ ಎಲ್ಲ ಕಡೆ ಕೊಟ್ಟಿರ್ತಾರ ತಮ್ಮ ಹಬ್ಬದ ಟೈಮ್ ಆಗದು ಅದಕ್ಕದು ಇವ್ರಿಗೇನು ಈ ರೂಲ್ಸ್ ಅದು ಅಪ್ಲಿಕೇಬಲ್ ಮಾಡಕ್ಬೋದಿಲ್ಲ ಕೇವಲ ಹಿಂದೂ ಸಮಾಜದ ಹಬ್ಬಗಳಿದ್ದಾಗ ಮಾತ್ರ ಇಂಥ ರೂಲ್ಸ್ಗಳನ್ನು ತೆಗೆದುಕೊಂಡ್ಬಂದು ಸಮಾಜದ ಈ ಹಬ್ಬ ಹಬ್ಬ ಹರಿದಿನ ಇವನು ಸರಿಯಾಗಿ ನಡಿದಂಗೆ ನೋಡ್ಕೊಳ್ಳೋಕೆ ಒಂದು ವ್ಯವಸ್ಥಿತವಾದ ಪ್ರಯತ್ನ ಕಾಂಗ್ರೆಸ್ ಸರ್ಕಾರ ಮಾಡಾತೈತಿ ಈ ರೀತಿಯ ಪ್ರಯತ್ನ ಮಾಡಬೇಡ್ರಿ ಈಗ ಆಲ್ರೆಡಿ ನಿಮ್ಮ ಸರ್ಕಾರದ ಬಗ್ಗೆ ಜನರ ಪ್ರೀತಿ ಸಂಪೂರ್ಣವಾಗಿ ಕಡಿಮೆ ಬೇಕು ಲೋಕಸಭಾ ಎಲೆಕ್ಷನ್ದಾಗ ನೋಡಿರಿ ಲೋಕಸಭಾ ಎಲೆಕ್ಷನ್ ಆದಮೇಲೆ ಅದಂಥ ಹಗರಣಗಳು ಒಂದಾದ್ಮೇಲೆ ಒಂದು ಹಗರಣಗಳಿಂದ ಇವಾಗ ಸರ್ಕಾರದ ಹೆಸರು ಏನಾಗಿ ಯಾವ ರೀತಿ ಕೆಳಗೆ ಬಂದೈತೆ ಅನ್ನೋದು ನಿಮ್ಗೆ ಗೊತ್ತಾಯ್ತು ಈ ರೀತಿ ಕೆಲಸ ಮಾಡಿದ್ರೆ ಜನ ನಿಮ್ಮನ್ನು ಸಂಪೂರ್ಣವಾಗಿ ತಿರ್ಕ ತಿರಸ್ಕರಿಸ್ತಾರೆ ಈ ರೀತಿ ಹಿಂದೂ ವಿರೋಧಿ ಕೆಲಸ ಮಾಡಬೇಡ್ರಿ ಅಂತ ನಾನು ವಿನಂತಿ ಪೂರ್ವಕವಾಗಿ ಇವರಿಗೆ ವಿನಂತಿ ಮಾಡ್ಕೊಡ್ತೇನೆ